Voice of Puttur ದ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, 2024 ಬುಕ್ಕ 25 ಸಾಲದ kambala ಸ್ಟಾರ್ಟ್ ಆಯರ್ನ ಒಂಜೆರ್ತು ಒಂಜರ ತಿಂಗಳು ಬಾಕಿ ಉಂಡು. ಈ ಸರ್ತಿ ಪ್ರಥಮ kambala ಬೆಂಗಳೂರು ಆವೊಂದುಂಡು. ಐಡ್ದ್ ದುಂಬು ಕಂಬಳಾಭಿಮಾನಿಲೆಗ್ ಮಾತೆರೆಲ್ಲ ಒಂಜಿ ಕುತೂಹಲಕಾರಿ ವಿಷಯದಾದ ಪಂಡ, ಈ ಸರ್ತಿ ವಾ ಏರು ಏರ್ ಗಿಡ ಪೇರು ಪಂಡ್, ವಾ ಟೀಮ್ ದೇರ್ಲೇನ ವಾ ಓಟಗಾರ ಗಿಡ ಪೇರು ಪಂಡ್. ಅಂಚ ಎಂಕ್ಲ ಒಂಜಿ ಎಲ್ಲೆ ಲಿಸ್ಟ್ ರೆಡಿ ಮಲ್ತ. ನಮ್ಮ ಸಂದೇಶ್ ಪೂಜಾರ್ ಆರ್ನ ಒಂಜಿ ಮುತ್ತಲಿಕೆಡ್ ಒಂಜಿ ಎಲ್ಲೆ ಲಿಸ್ಟ್ ರೆಡಿ ಮಲ್ತ, ಏರೇರು ಏರೇರ್ ಏರು ಗಿಡ ಪೇರು ಪಂದ್. ಸೊ ಒಂದು ಸಂಭಾವ್ಯ ಲಿಸ್ಟ್ ಅನ್ನು ಪನೊಲಿ, ಅಧಿಕೃತನೇ ಆಂಡಲ ಲಾಸ್ಟ್ ಮೂಮೆಂಟ್ ಚೇಂಜ್ ಅಪನ ಚಾನ್ಸಸ್ ಲ ಉಂಡು ಕೊದಿ ಆಯಿನ ಬುಕ್ಕ. ಸೊ ಆ ಲಿಸ್ಟ್ ತೂವೊಂದು ಬರ್ಕ, ಏರ್ನ ಏರು ಏರೇರ್ ಗಿಡ ಪೇರು ಪಂದ್. ಫಸ್ಟ್ ನಮ್ಮ ಬಳ್ಳದ ಮಲ್ಲ ವಿಭಾಗದ ಲಿಸ್ಟ್ ತೂವೊಂದು ಬರ್ಕ. ಬಳ್ಳದ ಮಲ್ಲ ವಿಭಾಗಡ್ ನಂದಳಿಕೆ ಶ್ರೀಕಾಂತ ಭಟ್ರನ ಏರ್ಲು, ಪೋಯ್ಸರ್ತಿ ಚಾಂಪಿಯನ್ ಆಯಿನ ಏರ್ಲು. ಆ ನಂದಳಿಕೆ ಶ್ರೀಕಾಂತ ಭಟ್ರನ ಎರ್ಲೇನ ಬಂಬ್ರಾಣ ಬೈಲು ಒಂದಿ ಶೆಟ್ರು ಬೊಕ ಕಾವೂರು ದೊಟ್ಟ ಸುದರ್ಶನ್ ಗಿಡ ಪೇರು ಅಧಿಕೃತ ಆಯಿನ. ಅವತ್ತಂದೆ ಅಗಲ ಟೀಮ್ ಹಿರೇಬೆಟ್ ಆಕಾಶ್ ಉಳ್ಳೇರು, ಹಿರೇಬೆಟ್ ಪ್ರದೀಪ್ ಎರ್ಲ ಉಳ್ಳೇರು. ಸೊ ಅಕಲೆಲ್ಲ ಗಿಡಪನ ಚಾನ್ಸಸ್ ಉಂಡು. ಅಂಡ್ ಮೇನ್ ಅದು ಬಂಬ್ರಾಣ ಬೈಲು ಒಂದಿ ಶೆಟ್ರು ಬೊಕ ಕಾವೂರು ದೊಟ್ಟ ಸುದರ್ಶನ್ ನಂದಳಿಕೆ ಶ್ರೀಕಾಂತ ಭಟ್ರನ ಎರ್ಲೆನ್ ಗಿಡ ಪೇರು ಬಳ್ಳದ ಮಲ್ಲ ವಿಭಾಗದ ಸ್ಪರ್ಧೆ ಮಲ್ಪೇರು ಮುರಣೆಂಕ್ಲ ಪಾತೆರ್ನಂಗ್ಲ ಭಟ್ರ ಪಂಡಿತ್ತೆ. ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ರು ಮೇರ್ಲ ಮರ್ಯಾದ ವರ್ಷ ಏರುಕಟ್ಟನ ಬರೊಂದಿಪ್ಪನಾರು. ಮುರನ್ಲ ಪೋಯ್ಸರ್ತಿ ಸೀಸನ್ ಲ ನಂದಳಿಕೆಗೆ ಬಾರಿ ಫೈಟ್ ಕೊರ್ದಿತ್ತಾರೆ. ಈ ಸರ್ತಿ ಬಾರಿ ಎರ್ಲ ಉಂಡು ಅಲ್ಪ. ಸೊ ಆ ಎರ್ಲೆನ ಮಿಜಾರ ಸುತ್ತಪುರ ಶ್ರೀನಿವಾಸ ಗೌಡ್ರು ಕ್ರೀಡಾರತ್ನ ಪ್ರಶಸ್ತಿ ಪುರಸ್ಕೃತರು. ಅವತ್ತಂದೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರು ಉದಯೋನ್ಮುಖ ಯುವ ಓಟಗಾರರು ಮುಗುಲ್ ಜನ ಗಿಡಪೇರು. ಪದವು ಕರ್ನಾಟಕ ಫ್ಲೇವಿ ಡಿಸೋಜ ಮುಕುಲ್ನ ಎರ್ಲೇನ ಬೈಂದೂರು ವಿಶ್ವನಾಥ ದೇವಾಡಿಗರ್ ಬೊಕ ಕ್ರೀಡಾರತ್ನ ಪ್ರಶಸ್ತಿ ಪುರಸ್ಕೃತ ಪಣಪಿಲ ಪ್ರವೀಣ್ ಕೋಟ್ಯಾನ್ರ ಗಿಡಪೇರು ಪನ್ಪುನ ಒಂಜಿ ಸುದ್ದಿ ಉಂಡು. ಪದವು ಕರ್ನಾಟಕದ ದೂಜ ಕಂಬ್ಯಾಕ್ ಮಲ್ಪೆ ಬಂದು ದೂಜನ ಅಭಿಮಾನಿಗಳು ಬಾರಿ ಒಂದು ನಿರೀಕ್ಷೆ ಉಂಡು. ಪೋಯ್ಸರ್ತಿ ದೂಜನ ಒಂದು ಹೆಲ್ತ್ ಇಶ್ಯೂಸ್ ಇತ್ತಿನ ಕಾರಣ ಪದವು ಕರ್ನಾಟಕ ಆಯ್ನತ್ ಮೆಡ್ಲ್ ಆತಿಜಿ ಪೋಯ್ಸರ್ತಿ. ಸೊ ಈ ಸರ್ತಿ ಕಂಬ್ಯಾಕ್ ಆವು ಪನ್ಪುನ ನಿರೀಕ್ಷೆಡ್ ಅಭಿಮಾನಿಲು ಬರೋಳ್ಳಿರು. ಕೊಳಕಿರುತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂದ್ರೆ ಪೊಯ್ಸರ್ತಿ ನಂದಳಿಕೆ ಬೊಕ ಮಿಜಾರ್ ದೊಟ್ಟುಗು ಬಾರಿ ಒಂಜಿ ಫೈಟ್ ಕೊರ್ದಿತ್ತಾರೆ. ಈ ಎರ್ಲೆನ Kolake Irvathur ಆನಂದೇರ್ ಕ್ರೀಡಾರತ್ನ ಪ್ರಶಸ್ತಿ ಪುರಸ್ಕೃತರು ಅವಿ ವರ್ಷ ಪಾರೊಂದುಲ್ಲೇರು. Kolake Irvathur ಆನಂದೇರ್ ಬೊಕ ಉದಯೋನ್ಮುಖ ಯುವ ಓಟಗಾರರು ಕಕ್ಕೆ ಪದ ಪೆರಂಗಾಲ್ ಕೃತಿಕ್ ಗೌಡ್ರಲ ಈ ಸರ್ತಿ ಕೊಳಕೆ ಟೀಮ್ ಉಲ್ಲೇರು. ಸೊ ಕೊಳಕೆ ಎರ್ಲೆನ್ ಈ ಸರ್ತಿ ಆನಂದೇರ್ ಬೊಕ ಕೃತಿಕೆರ್ ಗಿಡವೇರು. ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ರು ಬಾರಿಯಾತ ವರ್ಷದ ಬಳದ ಮಲ್ಲ ವಿಭಾಗಡ್ ಎರು ಕಟ್ಟದ ಮೆಡ್ಲ ಮಲ್ತನ ಬತ್ನ ಯಜಮಾನ್ರು. ಆರ್ನ ಎರ್ಲೆನ್ ಈ ಸರ್ತಿ ಬಜಗೋಳಿ ಜೋಗಿಬೆಟ್ಟು ನಿಶಾಂತ್ ಶೆಟ್ರು ಗಿಡ ಪೇರು. ಕೊಳ್ಳೂರು ಪೊಯ್ಯಲು ಪಿ.ಆರ್. ಶೆಟ್ರು ಆರ್ನ ಎರ್ಲೇನ್ ಬೈಂದೂರು ಮಂಜುನಾಥ್ ಗೌಡ್ರ ಗಿಡ ಪೇರು. ಮಾಳ ಆನಂದ ನಿಲಯದಕ್ಲ ಅಲ್ಲ ಬಳ್ಳದ ಮಲ್ಲ ವಿಭಾಗ ಸ್ಪರ್ಧೆ ಮಲ್ಪೇರು. ಬಾರಿಯಾತ್ ವರ್ಷ ಎರು ಕಟ್ಟೊಂದುಲ್ಲೇರು. ಬಾರಿಯಾತ್ ಮೆಡಲ್ ಮಲ್ತನ ಟೀಮ್ ಮಾಳ ಆನಂದ ನಿಲಯ. ಆ ಅಕ್ಲೆನ ಎರ್ಲೇನ್ ಈ ಸರ್ತಿ ಭಟ್ಕಳ ಶಂಕರ್ ಗಿಡ ಪೇರು. ಆ ಎರ್ಮಾಲ್ ರೋಹಿತ್ ಹೆಗ್ಡೇರು ಬಾರಿ ಪಿರಾವುಡ್ದ ಏರುಕಟ್ಟು ಬತ್ತನಾರು. ಮುರಣಿಗ್ಲ ತೂರಿಪಾರು ವೀರಕಂಬ ಜಯನ್ ಶೆಟ್ರನ ಇಂಟರ್ವ್ಯೂ ಮಲ್ತಿತ್ತು. ಐಟ್ಲಾ ಎರ್ಮಾಲ್ದಾರ್ನ ಸುದ್ದಿ ಯಾರು ಪಂಡಿತ್ತೇರು. ಬಾರಿ ಪಿರಾವುಡ್ದ ಏರುಕಟ್ಟನ್ ಬತ್ತನ ಆರ ಎರ್ಲೆನ್ ಈ ಸರ್ತಿ ಆಜುಡಿಪಿ ಜಿತೇಶ್ವರ್ ಬುಕ್ಕ ಕಡಂದೆಲೆ ಅತೀಶ್ ಶೆಟ್ರ್ ಗಿಡ ಪೇರು. ಎರ್ಮಾಲ್ದ ದೂಜೆ ಬುಕ್ಕ ಮೊನ್ನೆ ಬಾರಿ ಒಂಜಿ ಎಡ್ಡೆ ಪೇರು. ಸೊ ಈ ಸರ್ತಿ ಎರ್ಮಾಲ್ ದಾಖಲೆ ಬಾರಿ ನಿರೀಕ್ಷೆ ಉಳ್ಳೇರು. ಬವ್ವತ್ತಂದೆ ಕೊಳಕೆ ಐನೋಕೆಲ್ ರೋಷನ್ ಪೂಜಾರ್ ಆರ್ನ ಎರ್ಲೆನ್ ಈ ಸರ್ತಿ ಬೈಂದೂರು ಹರೀಶೇರ್ ಬುಕ್ಕ ಭಟ್ಕಳ್ ಮನೋಜರ್ ಗಿಡ ಪೇರು. ನಕ್ರೆ ಮಹೋದರ ನಿವಾಸ ಈಶಾನ್ಯ ತುಕ್ರ ಭಂಡಾರ್ ಮುಕ್ಲ ಇಂಟರ್ವ್ಯೂ ಎಂಕ್ಲ ಮಲ್ತಿತ್ತ. ಸೊ ಅಕ್ಲ ಎರ್ಲೆನ್ ಈ ಸರ್ತಿ ಮಾಳ ಆದೀಶ್ ಪೂಜಾರ್ 2 ವರ್ಷ ಜವಣಿ ಆರು ಗಿಡಪೇರು. ಇರುವೈಲ್ ದೊಡ್ಡ ಗೊತ್ತದ ಎರ್ಲ ಉಂಡು. ಆ ಇರುವೈಲ್ ದೊಡ್ಡ ಗೊತ್ತು ಪೋಷರ್ಜಂತೆ ಅಡ್ಡಪಾಲಡ್ಲ ಎರು ಗಿಡದಿತ್ತರು. ಇರುವೈಲ್ ದೊಡ್ಡ ಗುತ್ತದ ಎರ್ಲೆನ್ ಬಳ್ಳದ ಮಲ್ಲ ವಿಭಾಗಡ್ ಪಟ್ಟೆ ಗುರುಚರಣರ ಗಿಡ ಪೇರ್ ಪನ್ಪುನ ಒಂಜಿ ಸುದ್ದಿ ಉಂಡು. ನಿಂದಿತ್ ಬಳ್ಳದ ಮಲ್ಲ ವಿಭಾಗದ ಒಂಜಿ ಪಾಲ್ ಪಡೆಪುನ ಆ ತಂಡರ್ಲನ ಎರ್ಲೆನ್ ಗಿಡಪುನ ಆಂಡ, ನನ್ನ ದುಂಬ ಪೋಪುನ ಆಂಡ ನಾರದ ಮಲ್ಲ ವಿಭಾಗಡ್ ಬೋಳದ ಗುತ್ತು ಎರ್ಲು ಜಗದೀಶ್ ಶೆಟ್ರು, ಸತೀಶ್ ಶೆಟ್ರನ ಪುದರ್ಡ್ ಏರ್ಲೆನ್ ಗಿಡಪೇರು. ಈ ಸರ್ತಿ ಬೋಳದ ಗುತ್ತದ ನಾರದ ಮಲ್ಲ ವಿಭಾಗದ ಎರ್ಲೇನ ಬೈಂದೂರು ವಿಶ್ವನಾಥ ದೇವಾಡಿಗೆರೆ, ಪರೋಡಿ ಶ್ರೀಧರ್, ಅವತ್ತಂದೆ ಪಟ್ಟೆ ಗುರುಚರಣರು. ಈ ಸರ್ತಿ ಬೋಳದ ಗುತ್ತುಡು ಇರುವೈಲ್ ಪಾಣಿಲ ಬಾಡ ಪೂಜಾರ್. ಬೋಳದ ಗುತ್ತು ಬೊಕ ಇರುವೈಲ್ ನಿಕ್ಲೆ ಗೊತ್ತುಂಡು ಪನ್ನಡೊಂದಿಜ್ಜಿ. ನಾರದ ಮಲ್ಲ ವಿಭಾಗಡ್ ಬಾರಿ ಅದು ಸ್ಪರ್ಧೆ ಮಲ್ತದ ಮೆಡಲ್ ಮಲ್ತನ ರಡ್ಲ ಟೀಮ್. ಸೊ ಈ ಸರ್ತಿ ಇರುವೈಲ್ ಪಾಣಿಲದ ಇರ್ಲೇನ ಬೈಂದೂರು ವಿವೇಕ್ ಪೂಜಾರ್ ಬೊಕೊರಿ ಹೊಸ ಜವಣಿ ಬೈಂದೂರು ಶಂಕರ್ ಪಂದ್ ಆರ್ ಗಿಡಪೇರು. ಬೈಂದೂರು ಶಂಕರ್ ಪರಣಿ ಕುದಿಟಾರ್ನ ರೇಸ್ ಬಾರಿ ಎಡ್ಡೆತ್ತಿನ ಪಂದ್ ಮಾತಾ ಪಾತ್ರದಿಂದಿತ್ತರು. ಸೊ ಆರ್ನ ಬಗ್ಗೆ ಬಾರಿ ನಿರೀಕ್ಷೆ ಉಂಡು ಈ ಸರ್ತಿ. ಬೆಳ್ಳಿಪ್ಪಾಡಿ ಕೈಪ ಕೇಶವ ಮಂಕ ಭಂಡಾರರು ಈ ಸರ್ತಿ ನಾವೊಂದರೊಟ್ಟಿಗೆ ಕಂಬೈನ್ ಆಗಲಿ ನಾವೊಂದ ಪುಟ್ಟ ಬೊಕ್ಕ ಬೆಳ್ಳಿಪ್ಪಾಡಿದ ದಾಸೆ ಮೋಸ್ಟ್ಲಿ ಪೇರಾದ ಗಿಡ ಪೇರು. ಸೊ ಆ ಇರ್ಲೇನ ಮಿಜಾರ ಸತ್ತಪುರ ಶ್ರೀನಿವಾಸ್ ಗೌಡ್ರು ನಾಯರದ ಮಲ್ಲ ವಿಭಾಗದ ಗಿಡಪೇರು. ಕಕ್ಕೆಬದ ಪೆರಂಗಾಲ್ ಬಾರಿಯಾದ ವರ್ಷದ ಏರುಕಟ್ಟದ ಮೆಡಲ್ ಮಲ್ತನ ಟೀಮ್. ಪೊಯ್ಸರ್ತಿಲ್ಲ ಬಾರಿಯಾದ ಸ್ಪರ್ಧೆ ಕೊಲ್ದು ನಾರದ ಮಲ್ಲ ವಿಭಾಗದ ಬಾರಿಯಾದ ಸ್ಪರ್ಧೆ ಕೊರ್ದು ಮೆಡಲ್ ಮಲ್ತನ ಟೀಮ್. ಬಂಗಾಡಿದ ಗುಂಡು ಬೊಕ ಪೆರಂಗಾಲ್ದ ಚೆನ್ನೆ ಪೊಯ್ಸರ್ತಿದ ಜೋಡಿಯ ಕಂಟಿನ್ಯೂ ಅಪ್ಪನ ಸಾಧ್ಯತೆ ಉಂಡು. ಸೊ ಐರ್ಲೆಂಡ್ ಗಿಡಪೇರು ಆ ಇಲ್ಲದ ಜವಣಿ ಕಾಕ್ಯಬದ ಪೆರಂಗಾಲ್ ಕೃತಿಕ್ ಗೌಡ್ರು. ನನ್ನ ಮಾಣಿ ನಾಗು ಸಂಜೀವ ಶೆಟ್ರು, ಮಾಣಿ ಸಾಗು ಹೊಸ ಮನೆ ದುಂಬು ಇರುತ್ತಿದ್ದೆ, ಮಾಣಿ ಸಾಗು ಮನೆಟ ಏರು ಉಂಡು. ನಾಗರಾಜ್ ಶೆಟ್ರನ ನೇತೃತ್ವಡ್ ಈ ಸರ್ತಿ kambala ಆಪುಂಡು ಮಾಣಿದ. ಸೊ ಐರ್ಲೆನ್ ಮಂಗಲ್ಪಾಡಿ ರಕ್ಷಿತ್ ಶೆಟ್ರು ಬೊಕ ಉಜ್ಜರ ಹೊಸಮನೆ ಸ್ಪಂದನ್ ಶೆಟ್ರು ಗಿಡಪೇರು ಮಾಣಿದ ಏರ್ಲೇನ್. ಮಾಣಿದ ತಪ್ಪನ ವಿಡಿಯೋ ಮಲ್ತಿದ್ದ. ಇನ್ ಕೇಸ್ ನಿಕ್ಲ ವಿಡಿಯೋ ತೂಜಂಡ ಎಂಗ್ಲ ಚಾನೆಲ್ ಉಂಡು, ತೂವೊಂದು ಬಲೆ. ಹೊಸ್ಮಾರು ಸೂರ್ಯಶ್ರೀ ಪೊಯ್ಸರ್ತಿ ಇರುವೈಲ್ ಪಾಣಿದೊಟ್ಟು ಕಂಬೈಂಡ್ ಆದಿತ್ತರು. ಅಕ್ಲೆ ಇರ್ಲೇನ್ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ರು ಒಂದು ಪುದಾಡ್ ಗಿಡಪೇರು. ಅಕ್ಲೆ ಇರ್ಲೇನ್ ನಾರದ ಮಲ್ಲ ವಿಭಾಗಡ್ ಬೈಂದೂರು ಮಂಜುನಾಥ್ ಗೌಡ್ರ ಗಿಡಪೇರು. ನೂಜಿಪಾಡಿ ಬುಕ್ಕ ಜಪ್ಪು ಮಂಕು ತೊಟ್ಟುಕೊಟ್ಟು ಈ ಸರ್ತಿ ಕಂಬೈಂಡ್ ಆದ ಗಿಡಪೇರು. ಸೊ ಅಕ್ಲೆ ಇರ್ಲೇನ್ ನಕ್ರೆ ಪವನ್ ಮಡಿವಾಳ್ರ ಗಿಡಪೇರು. ಪೊಯ್ಸರ್ತಿಲ ಅಕ್ಲೆ ಕಂಬೈಂಡ್ ಆದ ಅಲ್ಲೇನು ಮೆಡ್ಲಾದಿತ್ತು ಪೊಯ್ಸರ್ತಿಲ ಕಂಬಳಡ್ಲ. ಕೌಡೂರು ಬಿಡು ತುಷಾರ್ ಮಾರಪ್ಪ ಭಂಡಾರು, ಕೌಡೂರುದ ರಾಜಪ್ಪೆ ನಿಕ್ಲೆ ಗೊತ್ತುಂಡು, ಬಾರಿ ಎಡ್ಡೆ ಪುದರ್ ಮಲ್ತನ ಏರು ಇತ್ತೆ ರಾಜಪ್ಪೆ ಕೌಡೂರು ಉಳ್ಳೆ. ಅಕ್ಲೆ ಇರ್ಲೇನ್ ಈ ಸರ್ತಿ ಕಕ್ಕೆಪದವು ಗೌತಮ್ ಗೌಡ್ರ ಗಿಡಪೇರು ನಾರದ ಮಲ್ಲ ವಿಭಾಗಡ್. ತಿಂಗಳಡಿ ಬಾಲಾಯ ದೈರು ಪುತ್ತೂರುದ ನಾರದ ಮಲ್ಲ ವಿಭಾಗದ ಇರು. ತಿಂಗಳಡಿ ಬಾಲಾಯದ ಇರ್ಲೇನ್ ಈ ಸರ್ತಿ ಉದಯೋನ್ಮುಖ ಯುವಟಗಾರರು ಒಂಟಿಕಟ್ಟೆ ರಿತೇಶ್ ಪೂಜಾರ್ ಗಿಡಪೇರು. ಪಿತ್ರೋಡಿ ಕಲಾಬೈಲ್ ಬಾರಿ ವರ್ಷದ ಬಾರಿ ಒಂಜಿ ಸ್ಪರ್ಧೆ ಕೊರೊಂದು ಬರ್ಪುನ ಟೀಮ್ ಪಿತ್ರೋಡಿ ಕಲಾಬೈಲ್. ಬಲದ ಮಲ್ಲ ವಿಭಾಗಗಳ ಸ್ಪರ್ಧೆ ಮಲ್ತಾರೆ, ನಾರದ ಮಲ್ಲ ವಿಭಾಗಗಳ ಸ್ಪರ್ಧೆ ಮಲ್ತಾರೆ. ಸೊ ಈ ಸರ್ತಿ ಪಿತ್ರೋಡಿ ಕಲಾಬೈಲ್ದ ಎರ್ಲೇನ ಸರಪಾಡಿ ಗಣೇಶರ ಗಿಡಪೇರು. ಇಂದೀತ್ ನಾಯರದ ಮಲ್ಲ ವಿಭಾಗದ ಎರ್ಲೇನ ಲಿಸ್ಟ್ ಅಂಡ ನನ ಅಡ್ಡ ಫಲಾಯ್ಡ್. ಅಡ್ಡ ಫಲಾಯ್ಡ್ ಗೊತ್ತುಂಡು. ಅಡ್ಡ ಫಲಾಯ್ಡ್ ಬೋಳಾರ ಬೊಕ ನಾರವಿಗೆ ಬಾರಿ ಒಂಜಿ ಫೈಟ್ ಇಪ್ಪುಂಡು. ಸೊ ಬೋಳಾರದ ಎರ್ಲೇನ ಆಸ್ ಯೂಶುವಲ್ ಹಿರಿಯ ಓಟಗಾರರು, ಅನುಭವಿ ಓಟಗಾರರು ಬೋಳಾರ ತ್ರಿಶಾಲ್ ಕೆ ಪೂಜಾರ ನೇರ್ಲಿನ ಸಾವಿಯ ಗಂಗಯ್ಯ ಪೂಜಾರ ಗಿಡಪೇರು. ಅಂಚನೆ ನಾರಾವಿ ಯುವರಾಜ್ ಜೈನ್ರು ಒಂಜಿ ಕಾಲಡ್ ಎರು ಗಿಡದು ಇತ್ತೆ ಎರು ಯಜಮಾನ್ರದು kambala ಕೂಟಡ್ ಪಾಲ್ ಪಡೆದಿಲ್ಲರು ನಾರಾವಿ ಯುವರಾಜ್ ಜೈನ್ರು. ಸೊ ಆರ್ನ ಎರ್ಲಿನ ಈ ಸರ್ತಿ ಭಟ್ಕಳ ಹರೀಶರ್ ಗಿಡಪೇರು. ಹಂಕರ್ ಜಾಲ್ ಪೆರಿಯಾಗುತ್ತು. ಸೊ ಅಕಲ್ನಪುರ ಮೋಸ್ಟ್ಲಿ ಪೆರಿಯಾಗುತ್ತದ ಎರ್ಲೆನ್ ಈ ಸರ್ತಿ ತೆಕ್ಕಟ್ಟೆ ಸುಧೀರ್ ದೇವಾಡಿಗರ್ ಗಿಡಪೇರು. ಪೆರಿಯಾಗುತ್ತದ ಎರ್ಲೆನ್ ಹಂಕರ್ ಜಾಲ್ದ ಆತ ಇನ್ಫಾರ್ಮೇಶನ್ ಇಜ್ಜಿ ಗಿಡಪೇರು ಬಂದು. ನಾನು ಕನಪಲ ಇಡು ಬೋಳಾರ ತ್ರಿಶಾಲ್ ಕೆ ಪೂಜಾರರು ಈ ಸರ್ತಿ ಪೋಯ್ ಸರ್ತಿ ಹಿಡ್ದೆ ಕನಪಲ ಇಡ್ಲ ಪಾಲು ಪಡೆದಿತ್ತಾರೆ. ಬಾರಿ ಅದು ಮೆಡ್ಲೆಲ್ಲ ಮಲ್ತಾರೆ ಕನಪಲ ಇಡು. ಸೊ ಅಕಲ್ನ ಎರ್ಲೆನ್ ಬೈಂದೂರು ಮಹೇಶ್ ಪೂಜಾರ್, ಬೈಂದೂರು ಹೊಸಕೋಟೆ ಮಹೇಶ್ ಪೂಜಾರ್ ಕನಪಲ ಇಡು ಬೋಳಾರ ತ್ರಿಶಾಲ್ ಕೆ ಪೂಜಾರಿ ಆರ್ನ ಎರ್ಲೆನ್ ಗಿಡಪೇರು. ಮೆಲಾಡಿ ಬಾಬಾ the ಎರ್ಲೆನ್ ತೆಕ್ಕಟ್ಟೆ ಸುಧೀರ್ ದೇವಾಡಿಗರು ಗಿಡಪೇರು. ಬಾರ್ಕೂರು ಶಾಂತರಾಮ್ ಶೆಟ್ರು ಪಾರ್ಯಾದ ಪುದರ್ ಮಲ್ತನ ಇರುತ್ತೆ ಯಜಮಾನ್ರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಪ್ರಥಮ ಇರುತ್ತೆ ಯಜಮಾನ್ರಲ್ಲ ಆರು ಬಾರ್ಕೂರು ಶಾಂತರಾಮ್ ಶೆಟ್ರು ಈ ಸರ್ತಿ
ಬೈಂದೂರು ಭಾಸ್ಕರ್ ದೇವಾಡಿಗರ ಗಿಡಪೇರು. ಅವತ್ತಂದೆ ಪೋಯ್ಸರ್ತಿ ಅಕ್ಲೆನ ಟೀಮ್ಡ್ ಬೈಂದೂರು ರಾಘವೇಂದ್ರ ಪೂಜಾರ್ಲ ಇತ್ತೇರು. ವಾಮಂಜೂರು ತಿರುವಳಿಗುತ್ತು ನವೀನ್ ಚಂದ್ರ ಆಳ್ವೇರು ಕನಪಾಲ ವಿಭಾಗಡ್ ಬಾರಿ ಆದ್ ಪುದರ್ ಮಲ್ದ ಇರ್ತ ಯಜಮಾನ್ರು. ವಾಮಂಜೂರು ತಿರುವಳಿಗುತ್ತು ನವೀನ್ ಚಂದ್ರ ಆಳ್ವೇರ್ನ ಎರ್ನೆಲ್ಲ ಬೈಂದೂರು ಭಾಸ್ಕರ ದೇವಾಡಿಗರ ಗಿಡಪೇರು ಪನ್ಪುನ ಸುದ್ದಿ ಉಂಡು. ಪೋಯ್ಸರ್ತಿ ಮಂದಾರ್ತಿ ಕೊಕ್ಕರ್ಣೆ ಸುರೇಶ್ ನಾಯ್ಕೇರ್ ಒಂಜಾತ್ ಕಂಬಳಡ್ ಆರ್ನ ಎರ್ಲೆನ್ ಗಿಡದಿತ್ತೇರು. ನೇರಳಕಟ್ಟೆ ಕೊಡ್ಲಾಡಿದಕಲೆಲ್ಲ ಕನಪಲ ವಿಭಾಗಡ್ ಸ್ಪರ್ಧೆ ಮಲ್ಪೆರ್. ಅಕ್ಲೆನ ಎರ್ಲೆನ್ ಉಳ್ಳೂರು ಕಂದಾವರ ಗಣೇಶರ ಗಿಡಪೇರು ಪನ್ಪುನ ಸುದ್ದಿ ಉಂಡು. ಬೊಳ್ಳಂಬಳ್ಳಿ ಚೈತ್ರ ಶ್ರೀರಾಮ್ ಪರಮೇಶ್ವರ ಭಟ್ರ ಎರ್ಲೆನ್ ಬೈಂದೂರು ರಾಘವೇಂದ್ರ ಪೂಜಾರಿ ಗಿಡಪೇರು ಪನ್ಪುನ ಸುದ್ದಿ ಉಂಡು.
ಹಿಂದಿ ತೆಂಕ್ಲ ಪ್ರಿಪೇರ್ ಮಲ್ತನ list. So all the credit goes to Sandesh Pujar. So changes ಇಪ್ಪು ಪಂಡ್ರಾಪುಜಿ, ಇಂದು ಟೆಂಟೇಟಿವ್ ಇನ್ಲ ಪನ್ವಲಿ, ಅಧಿಕೃತ ಅಂದತ್ತು. ಕಂಬಳಾಭಿಮಾನಿಲಿಗೆ ಒಂಜಿ ಇನ್ಫಾರ್ಮೇಶನ್ ಕೊರ್ಕ ಮಾಡದು ಈ ಒಂಜಿ ಲಿಸ್ಟ್ ಪ್ರಿಪೇರ್ ಮಲ್ದ. ಅವತ್ತಂದೆ ನಿಕ್ಲೆ ದಾದ ಇನ್ಫಾರ್ಮೇಶನ್ ಪಂಡ ಬೇತ ಒಂದು ಟೀಮ್ ಇನ್ಫಾರ್ಮೇಶನ್ ಇತ್ತಂಡ ನಿಕ್ಲೆ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪಲೆ. ಬುಕಾರ ಪಂಡುಲ್ಲ ಇಂದು ಎಂಗ್ಲೆಗ್ ನೆನಪಾಯಿನ ಟೀಮ್ the list ನಲ್ಲ ಅಂತ ಟೀಮ್ ಇಪ್ಪುವ. ಅಂಡ ಐನ್ ಬುಡಿಯ ಪಂದ್ ಬೇಜಾರು ಮಲ್ಪೊಡ್ಚಿ. ನನ್ನ ಫೈನಲ್ ಲಿಸ್ಟ್ ಆನಗ ಅಕ್ಲೆಲ್ಲ ಆಡ್ ಮಲ್ಪುಗ. ನಿಕ್ಲೆ ಇನ್ಫಾರ್ಮೇಶನ್ ಇತ್ತಂಡ ಪ್ಲೀಸ್ ಎಂಕ್ಲ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪಲೆ. ನನೊಂಜಿ ವಿಡಿಯೋ ತಿಕ್ಕುಗ. ನಮಸ್ಕಾರ.